ಪ್ರಿಯ ವೀಕ್ಷಕರಿಗೆ ನಮಸ್ಕಾರಗಳು. ಈ ನವೆಂಬರ್ ತಿಂಗಳಲ್ಲಿ ಎಲ್ಲೆಲ್ಲಿ ನೋಡಿದರೂ ಕನ್ನಡದ ಹಬ್ಬ, ಕನ್ನಡಾಂಬೆಯ ಹಬ್ಬ, ಜೊತೆ ಜೊತೆಯಲ್ಲಿ ಕಾರ್ತೀಕ ಮಾಸದ ಲಕ್ಷ ದೀಪೋತ್ಸವದ ಸಂಭ್ರಮ ಕೂಡ. ಇವೆಲ್ಲ ಕಾರ್ಯಕ್ರಮಗಳ ವಿಡಿಯೋಗಳನ್ನು ನಾನು ಸಾಕಷ್ಟು ನನ್ನ ಚಾನಲ್ನಲ್ಲಿ ಹಾಕಿದ್ದೇನೆ. ಇವತ್ತು ಮೈಸೂರು ಸಾಹಿತ್ಯ ದಾಸೋಹದ ದಶಮಾನೋತ್ಸವ ಸಮಾರಂಭದ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಶುಭ ಸಂಭ್ರಮಕ್ಕೆ ಮುಖ್ಯ ಆಕರ್ಷಣೆ ಎಂದರೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ದೂರದರ್ಶನ ಚಂದನ ವಾಹಿನಿಯ ಥಟ್ಟಂತ ಹೇಳಿ ಜನಪ್ರಿಯ ಕಾರ್ಯಕ್ರಮದ ರೂವಾರಿಗಳಾದ ಶ್ರೀಯುತ ಡಾಕ್ಟರ್ ನಾ ಸೋಮೇಶ್ವರ ರಾವ್ರವರು ಆಗಮಿಸಿರುವುದು. ಥಟ್ಟಂತ ಹೇಳಿ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ 5000ಕ್ಕೂ ಹೆಚ್ಚಿನ ಕಂತುಗಳಲ್ಲಿ ಪ್ರಸಾರ ಮಾಡಿ ಲಿಮ್ಕಾ ದಾಖಲೆಯಂಥ ಅನೇಕ ದಾಖಲೆಗಳನ್ನು ಗಳಿಸಿರುವ ಕೀರ್ತಿ ಡಾಕ್ಟರ್ ನಾ ಸೋಮೇಶ್ವರ ರಾವ್ರವರಿಗೆ ಸಲ್ಲುತ್ತದೆ. ಅಪ್ಪಟ ಕನ್ನಡ ವಾಕ್ಪಟು ಆಗಿರುವ ಡಾಕ್ಟರ್ ಸೋಮೇಶ್ವರರಾವ್ರವರು ಈ ಕಾರ್ಯಕ್ರಮದ ಉದ್ಘಾಟನೆಗಾಗಿ ಆಗಮಿಸಿರುವುದು ನಮ್ಮೆಲ್ಲರ ಸೌಭಾಗ್ಯ. ಕಾರ್ಯಕ್ರಮದ ಮುಂದಿನ ವಿವರಗಳನ್ನು ನಿರೂಪಕಿಯವರು ನೀಡುತ್ತಾರೆ. ಪೂರ್ತಿ ವಿಡಿಯೋವನ್ನು ನೋಡಿದಾಗ ನಮ್ಮ ಭಾಷೆ ಸಾಹಿತ್ಯದ ಬಗ್ಗೆ ಅಭಿಮಾನ ಇಮ್ಮಡಿಯಾಗುವುದರಲ್ಲಿ ಸಂದೇಹವಿಲ್ಲ. ಸ್ನೇಹಿತರೆ, ದಯವಿಟ್ಟು ವಿಡಿಯೋವನ್ನು ಪೂರ್ತಿ ನೋಡಿ. ನಿಮಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಚಾನೆಲ್ನಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.
ಗಣ್ಯರು ತಮ್ಮ ಆಸನಗಳನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇರಲಿ ವದನದಲ್ಲಿ ಕಿವಿಗೆ ಕೇಳದಿರಲಿ, ಹಿತವಿರಲಿ ವಚನದಲ್ಲಿ ಋತವ ಬಿಡದಿರಲಿ, ಮಿತವಿರಲಿ ಮನಸ್ಸಿನುದ್ವೇಗದಲ್ಲಿ ಭೋಗದಲ್ಲಿ ಅತಿ ಬೇಡವೆನ್ನಿಯೊಂ ಮಂಕುತಿಮ್ಮ. ಮಹಾರತ್ನ ಸಂಗೀತ ಶಾಲೆ ವಿದ್ಯಾರ್ಥಿನಿಯರಿಂದ ಶ್ರೀಮತಿ ರೂಪಾ, ಶ್ರೀಮತಿ ಪ್ರಿಯಾ, ಶ್ರೀಮತಿ ಮಂಜುಳಾ, ಶ್ರೀಮತಿ ನೀಲಾವತಿ ಹಾಗೂ ಶ್ರೀಮತಿ ಲಕ್ಷ್ಮಿ ಅವರು ವೇದಿಕೆಗೆ ಆಹ್ವಾನಿಸಬೇಕು.
ಜಯ ಭಾರತ ಜನನಿಯ ತನುಜ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಚನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ.
ಎಲ್ಲ ಕನ್ನಡ ಮನಸ್ಸುಗಳಿಗೆ ಶುಭೋದಯ, ಸುಪ್ರಭಾತ. ಇಂದು ನಮ್ಮ ಮೈಸೂರು ಸಾಹಿತ್ಯ ದಾಸೋಹ ಸಂಸ್ಥೆಯು 10 ವರ್ಷಗಳನ್ನು ಪೂರೈಸಿ ದಶಮಾನೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಈ ನಮಗೆ ಗೊತ್ತಿಲ್ಲದೇ ನಮ್ಮ ಮೈಸೂರು ಸಾಹಿತ್ಯ ದಾಸೋಹ ಪ್ರಾರಂಭ ಆಗಿದ್ದು ನವೆಂಬರ್ ತಿಂಗಳಲ್ಲಿ. ಹಾಗಾಗಿ ನಮಗೆ ರಾಜ್ಯೋತ್ಸವ ಹಾಗೂ ವಾರ್ಷಿಕೋತ್ಸವದ ಸಂಭ್ರಮ ಒಟ್ಟೊಟ್ಟಿಗೆ ಬರುತ್ತೆ. ಈ ದಶಮಾನೋತ್ಸವ ಸಮಾರಂಭಕ್ಕೆ ನಾವು ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತ ಯೋಚನೆ ಮಾಡಿದಾಗ ನಾವು ನಮ್ಮ ರಾಮಪ್ರಸಾದ್ ಸರ್ನ ಕೇಳ್ಕೊಂಡ್ವು, ಸರ್ ನಮಗೆ ಸೋಮೇಶ್ವರ್ ಸರ್ನ ಕರ್ಸ್ಕೊಡೋಕ್ಕಾಗತ್ತಾ ಅಂತ. ಹಾಗೆಯೇ ಇಲ್ಲಿ ಸುಮಾರು ಜನ ಎಲ್ಲ ಗಣ್ಯರು ಬಂದಿದ್ದಾರೆ, ಒಬ್ಬರೊಬ್ಬರಾಗಿ ಎಲ್ಲರನ್ನು ಸ್ವಾಗತಿಸ್ತೀನಿ. ಉದ್ಘಾಟನೆ ಮಾಡೋಕ್ಕೆ ನಮ್ಮಲ್ಲಿರುವ ಒಂಥರ ಸಶಕ್ತ ಮಹಿಳಾ ಸಬಲೀಕರಣಕ್ಕೆ ಕೆಲಸ ಮಾಡ್ತಾ ಇರುವಂಥ ವಕೀಲೆ, ಅಂದರೆ ನ್ಯಾಯ ದೊರಕಿಸ್ಕೊಟ್ಟೆ ಕೊಡ್ತಾರೆ. ಹಾಗೆ ಮಹಿಳಾ ಆಯೋಗಕ್ಕೆ ಅಧ್ಯಕ್ಷರಾಗಿದ್ದವರು, ಇನ್ನೂ ಸುಮಾರು ಸ್ಥಾನಮಾನಗಳನ್ನ ಅವರು ಇದು ಅಲಂಕರಿಸಿದ್ದಾರೆ. ಅದನ್ನು ಮುಂದೆ ಅವರ ಕಿರು ಪರಿಚಯ ಮಾಡಿಕೊಡುವಾಗ ಹೇಳ್ತೀನಿ. ಶ್ರೀಮತಿ ಮಂಜುಳಾ ಮಾನಸ ಅವ್ರನ್ನ ನಾನು ರಿಕ್ವೆಸ್ಟ್ ಮಾಡಿಕೊಂಡಾಗ, ನಮ್ಮ ರಂಗನಾಥ್ ಮುಖರ್ಜಿ ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ಸಂತೋಷದಿಂದ ಬರೋಕ್ಕೆ ಒಪ್ಪಿ ಇಂದು ಕಾರ್ಯಕ್ರಮ ಉದ್ಘಾಟನೆ ಮಾಡೋಕ್ಕೆ ಮಂಜುಳಾ ಮಾನಸ ಅವರು ಬಂದಿದ್ದಾರೆ. ಅವರಿಗೆ ಗುಲಾಬಿ ಹೂ ಕೊಟ್ಟು ಸ್ವಾಗತ ಬಯಸಬೇಕು ಅಂತ ಶ್ರೀಮತಿ ಸರಳಾ ಅವ್ರನ್ನ, ಶ್ರೀಮತಿ ಅವ್ರನ್ನ ಕೇಳ್ಕೊತೀನಿ. ಈಗ ಒಂದು ದಶಮಾನೋತ್ಸವ ಅಂದರೆ ಒಂದು ಸವಿ ಸಂಚಿಕೆಗಳನ್ನ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಅದನ್ನು ಕೈಪಿಡಿ ಬದಲು ಸ್ವಲ್ಪ ಇದಾಗಿಡೋಣ ಅಂತ ಕೈಗನ್ನಡಿ ಅಂತ ಇಟ್ಟಿದ್ದೀವಿ. ಆ ಕೈಗನ್ನಡಿ ಸವಿ ಸಂಚಿಕೆಯನ್ನು ಲೋಕಾರ್ಪಣೆಗೊಳಿಸಲು ಹಾಗೂ ನಾವು ದಶಮಾನೋತ್ಸವದ ಪ್ರಯುಕ್ತ ನಮ್ಮ ಸಾಹಿತ್ಯ ದಾಸೋಹಿಗಳಿಗೆ ಏರ್ಪಡಿಸಿದ್ದ ಸ್ವರಚಿತ ಸಾಹಿತ್ಯ ಪ್ರಸ್ತುತಿ ಸ್ಪರ್ಧೆಯ ಬಹುಮಾನಗಳನ್ನು ವಿತರಣೆ ಮಾಡೋಕ್ಕೆ ದೂರದ ಬೆಂಗಳೂರಿನಿಂದ ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ನಿಮ್ಮೆಲ್ಲರ ಮೆಚ್ಚಿನ, ಯಾಕೆಂದರೆ ದಿನ ನಮ್ಮ ಮನೆ ಅಂಗಳಕ್ಕೆ ಬರ್ತಾರೆ. ಫಸ್ಟು ನಮ್ಮ ಮನೆ ಅಂಗಳಕ್ಕೆ ಬಂದರು, ನಮ್ಮ ಮನೆ ಅಂಗಳಕ್ಕೆ ಬಂದು ನಮ್ಮ ಮನದ ಅಂಗಳಕ್ಕೆ ಬಂದಿದ್ದಾರೆ. ಇಂದು ನಮ್ಮ ಮೈಸೂರು ಸಾಹಿತ್ಯ ದಾಸೋಹದ ಅಂಗಳಕ್ಕೆ ಬಂದಿದ್ದಾರೆ. ಶ್ರೀಯುತ ಡಾಕ್ಟರ್ ಎನ್ ನಾ ರಾಮ ಸೋಮೇಶ್ವರ ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೀನಿ. ಸರ್, ನೀವು ಬಂದಿದ್ದು ತುಂಬ ಸಂತೋಷ, ನಾವೆಲ್ಲರೂ ತುಂಬ ಸಂತೋಷ ಪಡ್ಕೊಂಡಿದ್ದೀವಿ.
ಹಾಗೆಯೇ ಕನ್ನಡವೇ ಸತ್ಯ ಪ್ರತಿಷ್ಠಾನದ ಮುಖ್ಯ ಸಂಚಾಲಕರು ನಮಗೆ ಎಲ್ಲ ನಮ್ಮ ಕಾರ್ಯಕ್ರಮಗಳಿಗೆ ಸಲಹೆ ಸೂಚನೆಗಳನ್ನು ನೀಡುತ್ತಾ ನಮ್ಮ ಮಾತೃ ಸಂಸ್ಥೆ ಅಂತಲೇ ನಾವು ಪರಿಗಣಿಸಿರುವ ಸಮನ್ವಯ ಸಮಿತಿ ಕನ್ನಡ ಸತ್ಯದ ಪ್ರತಿಷ್ಠಾನದ ಪ್ರಧಾನ ಸಂಪಾದಕರಾದ ಶ್ರೀ ಬೆಂ ಶ್ರೀ ರವೀಂದ್ರ ಅವರು ಆಗಮಿಸಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೀನಿ. ನಮ್ಮ ಸಂಸ್ಥೆಯ, ನಮ್ಮ ಮೈಸೂರು ಸಾಹಿತ್ಯ ದಾಸೋಹದ ಸಂಸ್ಥಾಪಕರು, ನನ್ನ ಸಹ ಸಂಚಾಲಕರು ಆಗ ನನ್ನಾನಂದರು ಆದ ಶ್ರೀಯುತ ಎಂ.ಆರ್. ಆನಂದ ಅವರು ಇನ್ನು
ಬೇಕಾಗಿ ಶ್ರೀಮತಿ ಮಂಜುಳಾ ಮಾನಸಾರವರು, ಹಿರಿಯ ವಕೀಲರು ಹಾಗೂ ಮಾಜಿ ಅಧ್ಯಕ್ಷರು, ಕರ್ನಾಟಕ ಮಹಿಳಾ ಆಯೋಗ, ಮೈಸೂರು ಇವರಲ್ಲಿ ವಿಜ್ಞಾಪಿಸಿಕೊಳ್ಳುತ್ತೇನೆ.
ದೀಪ, ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವಿನಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಮತ್ತೊಮ್ಮೆ ಶುಭ ಮುಂಜಾನೆ. ಮೈಸೂರು ಸಾಹಿತ್ಯ ದಾಸೋಹ ವಾರ್ಷಿಕೋತ್ಸವಗಳು, ರಜತೋತ್ಸವ, ಸುವರ್ಣೋತ್ಸವ, ಶತಕೋತ್ಸವಗಳ ಸಂಭ್ರಮದಲ್ಲಿ ಶತಕೋತ್ಸವಗಳ ಸಂದರ್ಭದಲ್ಲಿ ಕ್ರಮಿಸಿದ ಹಾದಿಯ ಕುರಿತು ಹೇಳಿರುವುದರಿಂದ ಮತ್ತೆ ಮತ್ತೆ ಹೇಳುತ್ತಾ ಚರ್ವಿತ ಚರ್ವಣ ಆಗುವುದು ಬೇಡ. ಹಾಗಾಗಿ ಇದೋ ನಿಮಗಿದು ಸಂಕ್ಷಿಪ್ತ ಮಾಹಿತಿ. ಓದುಗರು ಕಡಿಮೆಯಾಗಿರುವ ಇತ್ತೀಚಿನ ದಿನಗಳಲ್ಲಿ ನಾವು ಬರೆದ ಬರಹಗಳಿಗೆ ಗರಿಷ್ಠ ಒಂದು ತಿಂಗಳೊಳಗೆ ಕೇಳುವ 20ರಿಂದ 25 ಜೊತೆ ಕಿವಿಗಳು ಒದಗುತ್ತದೆನ್ನುವುದೇ ಸಾಹಿತ್ಯ ದಾಸೋಹದ ವೈಶಿಷ್ಟ್ಯ, ಅದರ ಜನಪ್ರಿಯತೆಗೆ ಕಾರಣ. ಹೀಗಾಗಿ ಮೊದಲಿಗೆ ಇದರ ಚೌಕಟ್ಟನ್ನು ಹಾಕಿಕೊಟ್ಟ ಹಿರಿಯರಿಗೊಂದು ನಮನ.
ಕನ್ನಡ ಸಾಹಿತ್ಯದ ಸುಸಂಪನ್ನತೆಗೆ ಮತ್ತಷ್ಟು ಪುಷ್ಟಿ ನೀಡಲು ಸಿದ್ಧವಾಗಿರುವ ಕೈಗನ್ನಡಿ ದಶಮಾನೋತ್ಸವ ಸವಿಸಂಚಿಕೆಯನ್ನು ಲೋಕಾರ್ಪಣೆ ಮಾಡಿದಂತಹ ಎಲ್ಲ ಗಣ್ಯರಿಗೆ ಅನಂತ ಅನಂತ ಧನ್ಯವಾದಗಳು.
ಮೇಡಮ್.
ಸ್ವಸ್ಥ ಸಮಾಜಕ್ಕಾಗಿ ನಿರಂತರ ಶ್ರಮಿಸುತ್ತಿರುವ ದಕ್ಷ ವಕೀಲೆ ಶ್ರೀಮತಿ ಮಂಜುಳಾ ಮಾನಸರ ಅವರು MA LLB ಪದವೀಧರರು ಮತ್ತು ಸಾಹಿತಿಗಳು ಹಾಗೂ ರಾಜಕಾರಣಿಯೂ. ಇವರು ಈ ಹಿಂದೆ ನಿರ್ವಹಿಸಿದ ಸ್ಥಾನಮಾನಗಳ ಕುರಿತು ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಅತ್ಯಂತ ಸೂಕ್ಷ್ಮ ಎನ್ನಬಹುದಾದ ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷತೆ, ಮೈಸೂರಿನ ಪೋಕ್ಸೋ ನ್ಯಾಯಾಲಯದಲ್ಲಿ ಸರ್ಕಾರಿ ವಿಶೇಷ ಅಭಿಯೋಜಕರಾಗಿ, ಮೈಸೂರು ಜಿಲ್ಲಾ ವಕೀಲರ ಸಂಘದ ನಿರ್ದೇಶಕರಾಗಿ, ರಾಜ್ಯ ಗ್ರಾಹಕರ ಹಿತರಕ್ಷಣಾ ವೇದಿಕೆಯ ನಿರ್ದೇಶಕರಾಗಿ ಹೀಗೆ ಅನೇಕ ಹುದ್ದೆಗಳನ್ನು ನಿಭಾಯಿಸಿದ್ದಾರೆ. ಮೈಸೂರಿನ ಅಖಿಲ ಭಾರತ ಮಹಿಳಾ ಸಮ್ಮೇಳನದ ಖಜಾಂಚಿಯಾಗಿಯೂ ಕಾರ್ಯನಿರ್ವಹಿಸಿದ್ದಾರೆ.
ಇದೀಗ ಉದ್ಘಾಟಕರ ನುಡಿಗಳನ್ನು ಆಲಿಸುವ ಸಮಯ. ಮೇಡಮ್, ತಮಗಾಗಿ ವೇದಿಕೆ.
ಶುಭೋದಯ. ತುಂಬ ಅಚ್ಚುಕಟ್ಟಾದಂತಹ ಕಾರ್ಯಕ್ರಮ. ನನಗಿಂತ ಹಿರಿಯ ತಲೆಮಾರಿನವರು, ನನ್ನ ಪರಿಚಿತರಾದಂಥ ಅನೇಕರು ವೇದಿಕೆಯ ಮುಂಭಾಗದಲ್ಲಿದ್ದೀರಿ. ವೇದಿಕೆಯ ಮೇಲೆ ಕೂಡ ನನ್ನೊಂದಿಗೆ ಆಸೀನರಾಗಿರುವಂತಹ ನಾ ಸೋಮೇಶ್ವರ ಅವರನ್ನ ಯಾರು ನೋಡಿಲ್ಲ ಹೇಳಿ? ಥಟ್ ಅಂತ ಹೇಳಿ ಅನ್ನುವ ಕಾರ್ಯಕ್ರಮದ ಮೂಲಕ ಅವರು ಪ್ರಸಿದ್ಧರು. ನಾನು ಕೂಡ ಆ ಕಾರ್ಯಕ್ರಮವನ್ನು ಕುತೂಹಲ ಭರಿತಳಾಗಿ ಚಂದನ ಟಿವಿಯಲ್ಲಿ ನಾನು ಕೂಡ ಅವರನ್ನು ನೋಡ್ತೀನಿ. ಅವ್ರ ಜೊತೆ ಡಯಾಸನ್ನು ಶೇರ್ ಮಾಡ್ಕೊಂಡಿರೋದು ನನಗೆ ತುಂಬ ಖುಷಿಯಾಗಿದೆ. ಮತ್ತೆ ರೀಕನೆಕ್ಟ್ ಮಾಡಲಿಕ್ಕೆ ರಂಗಣ್ಣ ಈ ವೇದಿಕೆಗೆ ನನ್ನನ್ನು ಕರ್ಕೊಂಡು ಬಂದ್ರೇನೋ ಅಂತ ಅನಿಸುತ್ತೆ ನನಗೆ. ವಾಣಿ ಅಕ್ಕನ ನೋಡಿದೆ, ಉಷಾ ನರಸಿಂಹನ್, ನಾಗರತ್ನ ಇವನ್ನೆಲ್ಲ ನೋಡಿದಾಗ ನನ್ನ ಹಳೆಯ ತಲೆಮಾರಿನ, ಅಂದರೆ ಒಂದು 30-35 ವರ್ಷದ ಹಿಂದೆ ನಾವು ಹೀಗೆ ವೇದಿಕೆಗಳನ್ನು ಹಂಚಿಕೊಂಡು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ವಿ. ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಪದವೇ ಒಂದು ವಿಶೇಷವಾದಂಥ ಒಂದು ಆಕರ್ಷಕವಾಗಿರುವಂತಹ ಒಂದು ಪದ ಬಳಕೆಯನ್ನು ಮಾಡಿರುವಂತಹ ಪದ್ಮಾ ಆನಂದ್ ಮತ್ತು MR Anand ಅವರಿಗೆ ಈ ವೇದಿಕೆಗೆ ನನ್ನನ್ನು ಬರಮಾಡಿಕೊಂಡಿದ್ದಕ್ಕೆ, ಉದ್ಘಾಟನೆಯ ಜವಾಬ್ದಾರಿಯನ್ನು ಕೊಟ್ಟಿದ್ದಕ್ಕಾಗಿ ನಾನು ಹೃತ್ಪೂರ್ವಕವಾಗಿ ಅವರಿಗೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. 100 ಪುಟಗಳ ಒಂದು ದಶಮಾನೋತ್ಸವ ಸವಿ ಸಂಚಿಕೆಯನ್ನ ಆನಂದ್ ಅವರು ಇದನ್ನ ತಂದಿದ್ದಾರೆ. ನಿಜವಾಗ್ಲೂ ಕೂಡ ಒಬ್ಬೊಬ್ಬರ ಪರಿಚಯವನ್ನು ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಅವರು ಈ ಒಂದು ಮೊದಲಿಗೆ CN ಮುಕ್ತ ಅವರು ಶುಭಾಶಯಗಳನ್ನು ಕೋರ್ತಾ 100 ಪುಟಗಳಲ್ಲಿ ಇಲ್ಲಿ ಯಾರ್ಯಾರು ಕಾರ್ಯಕ್ರಮಗಳಲ್ಲಿ ಭಾವನೆಗಳ ಅನಾವರಣಕ್ಕೆ ಒಂದು ವೇದಿಕೆಯಾಗಿ ರೂಪುಗೊಂಡಂತಹ ದಾಸೋಹ ವೇದಿಕೆ ಏನಿದೆ, ಈ ವೇದಿಕೆಯ ಬಗೆಗೆ ಸಾಕಷ್ಟು ಅವರ ವೈಯಕ್ತಿಕ ಅನುಭವಗಳನ್ನು ಮತ್ತು ಸಾಹಿತ್ಯಿಕವಾದಂತಹ ರೂಪುಗಳನ್ನ ಒಂದು ಬ್ಯಾರಿಕೇಡ್ ಅನ್ನು ಹಾಕಿ ಅದರೊಳಗಡೆ ತಮ್ಮ ಪರಿಚಯವನ್ನ ಮಾಡಿ ಶುಭಾಶಯಗಳನ್ನು ಕೂಡ ಕೋರಿದ್ದಾರೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಆಸೆ ಆಕಾಂಕ್ಷೆಗಳಿರ್ತವೆ. ಆದರೆ ಸಾಹಿತ್ಯದ ಬಗ್ಗೆ 10 ವರ್ಷಗಳ ಕಾಲ ನಿರಂತರವಾಗಿ ಆ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗೋದು, ತನು ಮನ ಧನ ಅಂತ ಏನು ಹೇಳ್ತೀವಿ ಅದೆಲ್ಲವನ್ನು ಅರ್ಪಿಸ್ಕೊಂಡು ಕಾರ್ಯಕ್ರಮಗಳನ್ನು ರೂಪಿಸ್ಕೊಳ್ಳೋದು. ಇಲ್ಲಿ ಎಷ್ಟು ಜನ ಸೇರಿರ್ತೀವೋ ಅಲ್ಲಿ ಒಬ್ಬೊಬ್ಬರು ಭಾವನೆಗಳು ಕೂಡ ಒಂದೊಂದು ರೀತಿ ಇರುತ್ತೆ. ಎಲ್ಲರನ್ನೂ ಕೂಡ ಒಗ್ಗೂಡಿಸಿಕೊಂಡು, ಇಲ್ಲ ನಾವೆಲ್ಲ ಒಂದು ಮನೆಯ ಜನ, ಭಾವನೆಗಳು ನೂರಾರು ಸಾವಿರಾರು ಇದ್ರೂ ಕೂಡ ಒಂದು ವೇದಿಕೆ ಅಂತ ಮಾಡಿಕೊಂಡಾಗ ಅಥವಾ ದಾಸೋಹ ಕಾರ್ಯಕ್ರಮ ಅಂತ ಮಾಡಿದಂತಹ ಸಂದರ್ಭಗಳಲ್ಲಿ ಇಂತಹ ವ್ಯತ್ಯಾಸಗಳೆಲ್ಲ ಇರ್ತವೆ. ಇಲ್ಲಿ ಯಾರು ಮುಖ್ಯರಲ್ಲ, ಯಾರು ಅಮುಖ್ಯರಲ್ಲ ಅಂತ ಹೇಳ್ತಾ ಎಲ್ಲರನ್ನೂ ಒಗ್ಗೂಡಿಸ್ತಾ ಈ ಕಾರ್ಯಕ್ರಮದಲ್ಲಿ ಕರ್ಕೊಂಡು ಹೋಗ್ತಾ ಇರುವಂತಹ ರೀತಿ ನಿಜವಾಗ್ಲೂ ಖುಷಿಯಾಗತ್ತೆ. ಕನ್ನಡ ಸಾಹಿತ್ಯ ಪರಿಷತ್ತನ್ನ ಹೊರತುಪಡಿಸಿದ್ರೆ ಆನಂತರದಲ್ಲಿ ಮೈಸೂರಿನಲ್ಲಿ ಅನೇಕ ವೇದಿಕೆಗಳು 30-35 ವರ್ಷದಿಂದಲೂ ಕೂಡ ನಡ್ಕೊಂಡು ಬಂದಿವೆ. ನಾನು ನೋಡಿದ ಹಾಗೆ ವಾಣಿ ಸುಬ್ಬಯ್ಯ, ನಾನು ಎಲ್ಲ ಅನೇಕ ವೇದಿಕೆಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ವಿ, ಕವನಗಳನ್ನ ಬರಿತಾ ಇದ್ವಿ, ಕಥೆಗಳನ್ನ ಬರಿತಾ ಇದ್ವಿ, ವಿಮರ್ಶೆಗಳನ್ನ ಮಾಡ್ತಾ ಇದ್ವಿ. ಮತ್ತು ಆ ಲೇಖಕಿಯರ ಸಂಘ ಇರ್ಬೋದು, ಸಾಕಷ್ಟು ಸಂಘಟನೆಗಳು ನಮ್ಮಲ್ಲಿ ಮೈಸೂರಲ್ಲಿ ಇವೆ. ಆದರೆ ಅವು ಅಷ್ಟು ಆಕ್ಟಿವ್ ಆಗಿಲ್ಲ, ಅಷ್ಟು ಚಾಲನೆಯನ್ನ ಮಾಡಿಕೊಂಡು ಚಾಲನೆಯನ್ನ ತಗೊಂಡು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂತಹ ಒಂದು ತತ್ಪರತೆಯನ್ನ ಕಳ್ಕೊಂಡಿವೆ. ಆದರೆ ಕೆಲವು ಸಾಹಿತ್ಯಿಕ ಸಂಸ್ಥೆಗಳು ಮಾತ್ರ ಜೀವಂತಿಕೆಯನ್ನ ಮೈಗೂಡಿಸಿಕೊಂಡು 10 ವರ್ಷಗಳ ಕಾಲ ಸುಮಾರು ಎಷ್ಟು ಕಾರ್ಯಕ್ರಮಗಳು ಮಾಡಿದ್ದಾರೆ ಅದನ್ನು ಕೂಡ ಪಟ್ಟಿ ಹಾಕಿದ್ದಾರೆ. ಇಲ್ಲಿ ಖುಷಿ ಅನಿಸ್ತು ನನಗೆ. 21 ಕಾರ್ಯಕ್ರಮಗಳನ್ನ ಎಲ್ಲೆಲ್ಲಿ ಮಾಡಿದ್ವಿ, ಯಾರ್ಯಾರ ಅಧ್ಯಕ್ಷತೆಯಲ್ಲಿ ಮಾಡಿದ್ವಿ, ಯಾವ್ಯಾವ ಥರದ ಕಾರ್ಯಕ್ರಮ ಯಾವ ಜಾಗದಲ್ಲಿ ಮಾಡಿದ್ವಿ ಅನ್ನೋದನ್ನು ಕೂಡ ದಾಖಲೆ ಸಮೇತ ನಿರೂಪಿಸಿರುವಂತಹ ಈ ಒಂದು ಕಾರ್ಯವನ್ನ ವೈಯಕ್ತಿಕವಾಗಿ ನಾನು ಅವರಿಗೆ ಅಭಿನಂದನೆಯನ್ನ ತಿಳಿಸ್ತಾ, ಈ ಕೃತಕವಾದಂತಹ ಬದುಕು ಇವತ್ತು ಹೇಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅಕ್ಕಪಕ್ಕದ ಮನೆಯವರು ಒಬ್ರಿಗೊಬ್ರು ಪರಿಚಯ ಇಲ್ಲ. ನಮ್ಮ ಬೀದಿನಲ್ಲಿ ಲಾಸ್ಟ್ ಮಂತು ಒಬ್ರು ಕೊನೆಯ ಮನೆಯಲ್ಲಿ ಅವರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ರು, ಅವ್ರ ತಂದೆ ತೀರ್ಕೊಂಡಿದ್ದಾರೆ. ಆ ಬಾಡಿ ಹತ್ರ ಯಾರೂ ಇಲ್ಲ. ನೀವು ನಂಬ್ತೀರಾ ಬಿಡ್ತೀರಾ ನಂಗೆ ಗೊತ್ತಿಲ್ಲ. ಗೇಟ್ ತೆಗೆದು ಬಿಟ್ಟಿದ್ದಾರೆ, ಕಸದವನ್ ಬಂದು ಗೇಟ್ ತೆಗ್ದಿದ್ದಾನೆ, ಬಾಡಿ ಹಂಗೆ ಇದೆ, ಗಂಧದ ಕಡ್ಡಿ ಮಾತ್ರ ಉರಿತಾ ಇದೆ. ಮನೆಯವರು ಫೋನ್ ಮಾಡ್ಲಿಕ್ಕೋ ಏನೋ ಒಳಗಡೆ ಹೋಗಿದ್ದಾರೆ, ಒಬ್ರು ಸಂಬಂಧಿಕರು ಕೂಡ ಅಲ್ಲಿ ಬಂದಿಲ್ಲ. ಬಾಡಿ ಒಂದು ಮಾತ್ರ ಅಲ್ಲಿದೆ. ನಾನು ಹಾಲು ತಗೊಂಡ್ಬರೋಕೆ ಅಂತ ಅಂಗಡಿಗೆ ಹೋದವಳು ಗೇಟು ತೆಗ್ದಿದೆ, ಬಿಳಿ ಬಟ್ಟೆ ಹೊದಿಸಿದ್ದಾರೆ, ಮಂಚ ಇದೆ, ಮತ್ತೆ ಗಂಧದ ಕಡ್ಡಿ ಉರಿತಾ ಇದೆ, ನಾಯಿ ಗಲಾಟೆ ಮಾಡ್ತಾ ಇದೆ, ಕಸದವನು ಹೋಗ್ತಾ ಇದ್ದಾನೆ, ಏನಾಗಿರ್ಬೋದು ಅಂತ ಹತ್ರಕ್ಕೆ ಹೋಗಿ ನೋಡಿದ್ರೆ, ಮೇಡಮ್ ನಿನ್ನೆ ಸ್ವಲ್ಪ ಹುಷಾರಿರ್ಲಿಲ್ಲ, ರಾತ್ರಿ ಹಾರ್ಟ್ ಅಟ್ಯಾಕ್ ಆಯ್ತು ಅನ್ಸುತ್ತೆ, ಬೆಳಗ್ಗೆ ನಾವು ಕರ್ಕೊಂಡು ಹೋಗೋಷ್ಟೊತ್ತಿಗೆ ಜೀವ ಹೋಗಿದೆ ಅಂದ್ರು, ಎಲ್ಲ ರಿಲೇಟಿವ್ಸು ಫೋನ್ ಮಾಡೋಕ್ಕೆ ಅಂತ ಒಳಗೋಗಿದ್ವಿ ಅಂತ. ಅಂದ್ರೆ ಆ ಬಾಡಿ ಹತ್ರ ಕೂತ್ಕೊಳ್ಳೋಕ್ಕೂ ಕೂಡ ಪುರ್ಸೊತ್ತಿಲ್ಲದೆ ಇರುವಂತ, ಅಲ್ಲೇ ಕೂತ್ ಫೋನ್ ಮಾಡ್ಬೋದು, ಯಾಕೆಂದ್ರೆ ಅವ್ರಿಗೇನು ಡಿಸ್ಟರ್ಬ್ ಆಗಲ್ಲ, ಅವ್ರು ನಮ್ಮನ್ನು ಬಿಟ್ಟು ಹೋಗೇ ಬಿಟ್ಟಿದ್ದಾರೆ. ಅಂತಹ ಒಂದು ಪರಿಸ್ಥಿತಿ ಒಳಗಡೆ, ಅಂತಹ ಒಂದು ಸಮಾಜದ ಒಳಗೆ ನಾವು ಬದುಕ್ತಾ ಇದೀವಲ್ಲ ಅನ್ನೋದೇ ಕೂಡ ಒಂದು ದೌರ್ಭಾಗ್ಯ ಅನ್ಸುತ್ತೆ. ಒಂದು ಆತ್ಮೀಯತೆ ನಿಮ್ದಿದೆ. ಅಲ್ಲಿ ಬಂದ್ರಿ, ಬಂದ ತಕ್ಷಣ ಕಾಫಿ ಇದೆ, ತಿಂಡಿ ಇದೆ, ನಾ ಸೋಮೇಶ್ವರ ಅವ್ರು ಬರ್ತಾ ಇದ್ದಾರೆ, ಅಷ್ಟೊತ್ತು ಕಾಫಿ ತಗೊಳ್ಳಿ, ತಿಂಡಿ ತಗೊಳ್ಳಿ ಅಂತ ಹೇಳಿ ನೀವು ಆತ್ಮೀಯತೆಯಿಂದ ಕರೀತಾ ಇದ್ರು. ನಿಮ್ಮ ಕಷ್ಟ ಸುಖಕ್ಕೆ ಅಥವಾ ನೀವು ಬೇಕು ಅಂತ ಒಂದು ಫೋನ್ ಮಾಡಿದ್ರೆ ಬಂದು ನಿಂತ್ಕೊಳ್ಳೋಕೆ ದಾಸೋಹದ ಇಷ್ಟು ಜನ ಸದಸ್ಯರು ನಿಮ್ ಜೊತೆಗಿದ್ದಾರೆ ಅನ್ನೋದು ಒಂದು ಹೆಮ್ಮೆ ಅಲ್ವಾ? ನಮ್ಮ ಅಕ್ಕಪಕ್ಕದ ಮನೆಯಲ್ಲಿ ನಮಗೆ ಪರಿಚಯ ಇಲ್ಲ ಅಂದ್ರೆ ಇಷ್ಟು ಜನನ ಒಗ್ಗೂಡಿಸ್ಕೊಂಡು ಆನಂದ್ ಅವರು ಇಂಥದ್ದೊಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ದೂರದ ಬೆಂಗಳೂರಿನಿಂದ ಸೋಮೇಶ್ವರ ಅವರು ಇಲ್ಲಿ ಬಂದಿದ್ದಾರೆ. ಕನ್ನಡದ ತೇರನ್ನು ಎಳಿಲಿಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಯನ್ನ ತಂದವರಿಗೆ ನಾವು ಇವತ್ತು ಪುಷ್ಪಾರ್ಚನೆಯನ್ನ ಮಾಡಿ ನಮಸ್ಕಾರಗಳನ್ನು ತಿಳಿಸಿ ದಾಸೋಹ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನ ಮಾಡಿ ಅತ್ಯಂತ ಸಂತೋಷದಿಂದ ಇಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ನಡೀಬೇಕು ಅನ್ನೋದು ಎಲ್ಲರ ಉದ್ದೇಶ ಆಗಬೇಕು. ಮಾನವೀಯ ಮನುಷ್ಯತ್ವದ ಸಂಬಂಧಗಳು ಇನ್ನೂ ಹೆಚ್ಚಾಗಬೇಕು ಅನ್ನೋದು ಕೂಡ ನನ್ನ ಹಾಗೂ ನಿಮ್ಮಂಥವರ ಹಾರೈಕೆ ಆಗಬೇಕು. ನಮ್ಮ ಸಮಾಜ ಆ ಮಟ್ಟಕ್ಕೆ ಬದಲಾಗೋದು ಬೇಡ ರೀ. ನಮ್ಮ ಮಕ್ಕಳು ಅಮೇರಿಕಾ, ಇಂಗ್ಲೆಂಡು, ಆಸ್ಟ್ರೇಲಿಯಾ ಎಲ್ಲೋ ದುಡಿತಾರೆ.
ಸತ್ತಂತಹ ಬಾಡಿಯನ್ನು ಅಪೋಲೋಗೆ ಇಡಬೇಕು, ಮನೆಯಲ್ಲೇ ಸುಡಬೇಕು ಅಂತ ಹೇಳಿ ಇನ್ನೂ ಯೋಚನೆ ಮಾಡ್ತಾ ಇರುವಂತಹ ಈ ಒಂದು ಕೆಟ್ಟ ಪರಿಸ್ಥಿತಿ ಒಳಗಡೆ ನಮ್ಮ ಸಂಸ್ಕೃತಿಯನ್ನು ನಮ್ಮ ಖುಷಿಗೆ, ನಮ್ಮ ಒಂದು ಬೆಸುಗೆ ಆಗುವಂತಹ ಇಂತಹ ವೇದಿಕೆಗಳು ಇನ್ನು ಹೆಚ್ಚು ಹೆಚ್ಚಾಗಿ ರೂಪಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ ಮತ್ತೆ ನನ್ನನ್ನು ರೀಕನೆಕ್ಟ್ ಮಾಡಿದಂತಹ ರಂಗಣ್ಣನಿಗೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಎಲ್ಲ ಗಣ್ಯರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರುವವರೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಕನ್ನಡದ ಹಬ್ಬ ಇಡೀ ತಿಂಗಳು ನಾವು ಆಚರಿಸ್ತೀವಿ. ಕನ್ನಡದ ನುಡಿ ಹಬ್ಬ ನಮ್ಮೆಲ್ಲರ ಮನೆ ಹಬ್ಬ, ಕನ್ನಡ ಭಾಷೆ ನಮ್ಮ ಮಾತೃಭಾಷೆ, ಮಾತೃಭಾಷೆಯ ಸಂಭ್ರಮದ ಈ ಒಂದು ಸವಿ ಕ್ಷಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿರುವಂತಹ ದಂಪತಿಗಳಿಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಜೀವವನ್ನು ತುಂಬುತ್ತಾ ಇರುವಂತಹ ನಿಮ್ಮೆಲ್ಲ ಆಸಕ್ತ ಸಾಹಿತ್ಯ ಬಂಧುಗಳಿಗೆ ಧನ್ಯವಾದಗಳನ್ನು ಅರ್ಪಿಸಿ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಖ್ಯಾತಿಯ ಕ್ವಿಜ್ ಮಾಸ್ಟರ್ ಬೆಂಗಳೂರು ಇವರ ಪರಿಚಯ ನಡೆಸಿಕೊಡಲಿದ್ದಾರೆ ಶ್ರೀಯುತ ರಂಗನಾಥ್ ಮೈಸೂರ್ರವರು.
ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ಸಭಾಂಗಣದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ಸೂರ್ಯನನ್ನು ಪರಿಚಯಿಸುವುದು ಎಷ್ಟು ಕಷ್ಟ ಸಾಧ್ಯವೋ ಹಾಗೆ ನಾ ಸೋಮೇಶ್ವರ ಅವರನ್ನು ಪರಿಚಯಿಸುವುದು ಸಹ ಅಷ್ಟೇ ಕಷ್ಟ ಸಾಧ್ಯ. ಕಾರಣ ಏನಪ್ಪ ಅಂದರೆ ಅವರು ಎಲ್ಲರಿಗೂ ಪರಿಚಿತರು. ಸಾಂಪ್ರದಾಯಿಕವಾಗಿ ಅವರ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ಡಾಕ್ಟರ್ ನಾ ಸೋಮೇಶ್ವರ ಚಂದನ ವಾಹಿನಿಯಲ್ಲಿ ಕಳೆದ 23 ವರ್ಷಗಳಿಂದ ಪ್ರಸಾರವಾಗುತ್ತಿರುವ ಸತತವಾಗಿ 5000 ಕಂತುಗಳನ್ನು ಇದೀಗ ತಾನೇ ಪೂರೈಸಿ ಮುಂದುವರೆದಿರುವ ಜನಪ್ರಿಯ ಥಟ್ ಅಂತ ಹೇಳಿ ಕಾರ್ಯಕ್ರಮದ ನಿರೂಪಕರು ಹಾಗೂ ಕ್ವಿಜ್ ಮಾಸ್ಟರ್ ಡಾಕ್ಟರ್ ನಾ ಸೋಮೇಶ್ವರ್ ಅವರ ಕೆಲವು ವಿವರಗಳನ್ನು ನಾನು ತಮಗೆ ತಿಳಿಸಬಯಸುತ್ತೇನೆ. ಭಾರತದಲ್ಲಿ ಪ್ರಸಾರವಾದ ಕ್ವಿಜ್ ಕಾರ್ಯಕ್ರಮಗಳಲ್ಲಿ ಅತಿ ಹೆಚ್ಚು ಪ್ರಸಾರವಾಗುವ ಕಾರ್ಯಕ್ರಮ ಇದು ಎಂಬ ಖ್ಯಾತಿಗೆ ಒಳಗಾಗಿ ಲಿಮ್ಕಾ ದಾಖಲೆಯನ್ನು ನಿರ್ಮಿಸಿದೆ. ಡಾಕ್ಟರ್ ನಾ ಸೋಮೇಶ್ವರ ಅವರು ವೃತ್ತಿಯಲ್ಲಿ ವೈದ್ಯರು, ಆದರೆ ಪ್ರವೃತ್ತಿಯಲ್ಲಿ ಕ್ವಿಜ್ ಮಾಸ್ಟರ್ ಆಗಿ 23 ವರ್ಷಗಳಿಂದ ನಿರಂತರವಾಗಿ ಪ್ರಶ್ನೆಗಳನ್ನು ಕೇಳುತ್ತಿದ್ದಾರೆ, ಉತ್ತರಗಳನ್ನು ಪಡೆಯುತ್ತಿದ್ದಾರೆ. ಆದರೆ ಇನ್ನೂ ಅವರ ಪ್ರಶ್ನೆಗಳ ಭಂಡಾರ ಅಕ್ಷಯ ಪಾತ್ರೆಯಾಗಿಯೇ ಇದೆ. ಇರಲಿ ಎಂಬುದೇ ನಮ್ಮ ನಿಮ್ಮೆಲ್ಲರ ಆಶಯವೂ ಹೌದು. ವಿದ್ಯಾರ್ಥಿಯಾಗಿದ್ದಾಗಲೇ ದೂರದರ್ಶನದ ಸಂಪರ್ಕವನ್ನಿಟ್ಟುಕೊಂಡಿದ್ದವರು ಇಂದಿಗೂ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ಸಾಮಾನ್ಯ ಜ್ಞಾನದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸರಿ ಉತ್ತರ ನೀಡಿದವರಿಗೆ ಎಲ್ಲರಿಗೂ ತಿಳಿದಂತೆ ಪುಸ್ತಕ ಬಹುಮಾನವನ್ನು ನೀಡುತ್ತಿದ್ದಾರೆ. ಇದುವರೆಗೂ ಸುಮಾರು 60,000ಕ್ಕೂ ಮೀರಿ ಪುಸ್ತಕಗಳನ್ನು ಬಹುಮಾನದ ರೂಪದಲ್ಲಿ ನೀಡಿದ ಹೆಗ್ಗಳಿಕೆ ಡಾಕ್ಟರ್ ನಾ ಸೋಮೇಶ್ವರ ಅವರದು. ಇವರ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ಪ್ರಶ್ನೆಗಳನ್ನು ರೂಪಿಸಿರುತ್ತಾರೆ. ಕ್ರೀಡೆ, ವಿಜ್ಞಾನ, ಜಾನಪದ, ಗಣಿತ, ಒಗಟು, ದೇಶ, ಭಾಷೆ ಹೀಗೆ ಜ್ಞಾನದ ಬೆಳಕನ್ನು ನೀಡುತ್ತಾ ಸಾಗುತ್ತಿದೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ನಾ ಸೋಮೇಶ್ವರ್ ಅವರು ನಡೆಸಿಕೊಡುವ ಥಟ್ ಅಂತ ಹೇಳಿ. ಶ್ರೀಯುತರು ಜೀವನಾಡಿ ಎಂಬ ವೈದ್ಯಕೀಯ ಸಂಚಿಕೆಯನ್ನು ಪ್ರಕಟಿಸುತ್ತಿದ್ದಾರೆ. 26ಕ್ಕೂ ಮೀರಿ ಸಾಹಿತ್ಯ ಕೃತಿಗಳನ್ನು ರಚಿಸಿದ್ದಾರೆ. ಎಲ್ಲ ಕೃತಿಗಳು ಅತ್ಯಂತ ಜನಪ್ರೀತಿಯನ್ನು ಗಳಿಸಿದ್ದಾರೆ. ಇವರೊಬ್ಬರು ನಮ್ಮ ನೆಚ್ಚಿನ ಕನ್ನಡಿಗರು. ಡಾಕ್ಟರ್ ರಾಜ್ಕುಮಾರ್ ಅವರ ನಂತರ ಶುದ್ಧ ಕನ್ನಡವನ್ನು ಜನಸಾಮಾನ್ಯರಲ್ಲಿ ಪಸರಿಸುತ್ತಿರುವವರಲ್ಲಿ ನಾ ಸೋಮೇಶ್ವರ್ ಅವರು ಅಗ್ರಗಣ್ಯರಾಗಿದ್ದಾರೆ.
ಉತ್ತರ ಕರ್ನಾಟಕದ ಮಕ್ಕಳಿಗಾಗಿ, ಅವರ ಶಿಕ್ಷಣದ ಉನ್ನತಿಗಾಗಿಯೂ ಸಹ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಸಂದರ್ಶನವೊಂದರಲ್ಲಿ ಇವರು ಹೇಳ್ತಾರೆ, ಥಟ್ಟಂತ ಹೇಳಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣ ಮನರಂಜನೆಯ ಜೊತೆಗೆ ಜ್ಞಾನದ ಪಸರಿಸುವಿಕೆ, ಸರಳವಾಗಿ ನೇರವಾಗಿ ಎಲ್ಲ ರೀತಿಯ ಜನರನ್ನೊಳಗೊಂಡು ನಡೆಯುತ್ತಿರುವುದು ಎಂದು. ಇವರ ಉತ್ತರಗಳೊಂದಿಗೆ ನೀಡುವ ಅಪರೂಪವಾದ ಮಾಹಿತಿ ಜ್ಞಾನಾಭಿವೃದ್ಧಿಗೆ ಸಹಾಯಕವಾಗಿರುತ್ತದೆ. ಅಲ್ಲದೆ ಪ್ರತಿ ಕಾರ್ಯಕ್ರಮದಲ್ಲೂ ಒಂದು ಉತ್ತಮ ಕನ್ನಡ ಕೃತಿಯನ್ನು ಪರಿಚಯಿಸುತ್ತಾರೆ, ಲೇಖಕರ ಬಗ್ಗೆ ಮಾಹಿತಿ ನೀಡುತ್ತಾರೆ. ಕಾರ್ಯಕ್ರಮದ ಕೊನೆಯಲ್ಲಿ ಹೇಳುವ ಕಿವಿಮಾತು ಸಹ ಅಪರೂಪದ ಸಂಗತಿಯೊಂದನ್ನು ತಿಳಿಯಪಡಿಸುತ್ತದೆ. ತಟ್ಟಂತ ಹೇಳಿ ಕಾರ್ಯಕ್ರಮದ ಕುರಿತಾಗಿ ಹೇಳಲು ಹೊರಟರೆ ಡಾಕ್ಟರ್ ನಾ ಸೋಮೇಶ್ವರ ಅವರನ್ನು ಕುರಿತಂತೆ ಅದೇ ನಾನು ಮೊದಲು ಹೇಳಿದ್ನಲ್ಲ, ಅದೇ ಮಾತು ತಿರ್ಗಾ ಇಲ್ಲಿ ರಿಪೀಟ್ ಆಗಿದೆ. ಸೂರ್ಯನಿಗೆ ಟಾರ್ಚ್ ಹಿಡಿದಂತೆ ಆಗುತ್ತದೆ. ನೀವೆಲ್ಲರೂ ಅವರ ಮಾತುಗಳನ್ನು ಕೇಳಲು ಕಾತುರದಿಂದ ಕಾದಿದ್ದೀರಿ. ಹಾಗಾಗಿ ಇದು ಅವರ ನುಡಿಗಳಿಗೆ ನಾವು ನೀವೆಲ್ಲ ಕಿವಿಯಾಗೋಣ. ನಮಸ್ಕಾರ.
ಶ್ರೀಯುತ ರಂಗನಾಥ್ರವರಿಗೆ ಧನ್ಯವಾದಗಳು. ಇದೀಗ ಬಹುಮಾನ ವಿತರಣಾ ಕಾರ್ಯಕ್ರಮ. ಸ್ವರಚಿತ ಸಾಹಿತ್ಯ ಪ್ರಸ್ತುತಿ ಎಂಬ ಸ್ಪರ್ಧೆಯಲ್ಲಿ ಸಹೃದಯ ಸಾಹಿತ್ಯ ಪ್ರೇಮಿಗಳ ಅಂತರಂಗವನ್ನು ಮೀಟಿದ ಬರಹಗಾರರಿಗೆ ಬಹುಮಾನಗಳನ್ನು ವಿತರಿಸಿ ಗೌರವಿಸಲಾಗುವುದು. ಬಹುಮಾನ ವಿಜೇತರ ಪಟ್ಟಿ ಈ ರೀತಿ ಇದೆ. ಹಾಗೆ ಡಾಕ್ಟರ್ ನಾ ಸೋಮೇಶ್ವರ್ರವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಪ್ರಥಮ ಬಹುಮಾನ ಸಣ್ಣ ಕಥೆ ವಿಭಾಗ ಶ್ರೀ ಮೋಹನ್ ವರ್ಣೇಕರ್ ರವರು. ಶ್ರೀಮತಿ ಕೆಟಿ ಅವರಿಗೆ ಧನ್ಯವಾದಗಳು. ಎಂಬ ಲೇಖನ ವಿಭಾಗದಲ್ಲಿ ಇವರು ಪ್ರಥಮ ಬಹುಮಾನವನ್ನು ಗಳಿಸಿರುತ್ತಾರೆ. ಶ್ರೀಮತಿಯವರು ವೇದಿಕೆಗೆ ಆಗಮಿಸಿ ಬಹುಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಶ್ರೀಮತಿ BK Meenakshi. ಹಾಗೆಯೇ ಡಾಕ್ಟರ್ ಎಸ್ ಸುಧಾರ್ ಅವರು ಲೇಖನ ವಿಭಾಗದಲ್ಲಿ ದ್ವಿತೀಯ ಬಹುಮಾನವನ್ನು ಗಳಿಸಿರುತ್ತಾರೆ. ತಮ್ಮ ಜೋರಾದ ಚಪ್ಪಾಳೆಯು ಇಲ್ಲಿ ಅತ್ಯಗತ್ಯ ಎಂದು ಹೇಳುತ್ತಾ ದಯಮಾಡಿ ಎಲ್ಲರೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ನೀವು ಹೇಗಿದ್ದೀರಿ ಅಂತ ಒಬ್ಬರಾದರೂ ಕೇಳಲ್ಲ.